Deck
Deck. ಓ, shift ಹಾಕೋರೆ ಓಡ್ತಾನೆ. ಹಿಂಗೆ ಹ್ಞೂ, ಇದ್ರ ಬದಲು ನಡ್ಕೊಂಡೇ ಹೋಗ್ಬೋದು.
ಓಡ್ತಾನಾ? ಡೆಕ್ ಡೆಕ್ ಇದೆ ಇದೆ ಇದೆ.
ಇದೇನಾ?
ನಡಿ ನಡಿ ನಡಿ.
ಇದೇನು ಭಾಳ ಕ್ರೂ ಲಾಂಚು ಅದೇ ತೋರ್ಸುತ್ತೆ ಅನ್ಸ್ತಾಯ್ತು. ಲೋ ಲೋ
ಕ್ಲಿಕ್ ಮಾಡು.
ಓಪನ್ ಮಾಡಿದ್ನಲ್ಲೋ, ಓಪನ್ ಆಗ್ತಾಯಿಲ್ಲ, ಕ್ಲೋಸ್ ಆಗೈತೆ.
ಲಾಕ್ ಆಗೈತೆ, ಲಾಕ್ ಆಗೈತೆ. ಆ ರೈಟ್ ಡೋರ್ ನೋಡು, right door, right door.
Bedroom ರೈಟಲ್ಲಿ door ಐತಾ?
ಹಾಂ, ಅದೇ ಅದೇ exit to Deck.
Exit the dock. Exit ಆಗಬೇಕಾಗಿತ್ತಾ?
ಹ್ಞೂ, ಡೆಕ್ಗೆ ಹೋಗ್ಬೇಕಂತ ತಾನೇ ಇರೋದಲ್ಲಿ.
ಹ್ಞೂ, ಗೊತ್ತಿಲ್ಲ. ತಿರ್ಗಾ ಟ್ಯಾಬ್ ಒತ್ತಬೇಕು.
Go to the deck. ಅದೇ ಇಲ್ಲಿ ನೋಡಿ, ಸೇವ್ ಆಗ್ತೈತೆ game.
Head outside on to the deck.
ಹ್ಞೂ,
ಯಾಕೋ ಲೋ, ಇದೆಲ್ಲ ಬೇಡ ಕಣೋ.
ಓ ಹೆಲ್ಮೆಟ್ ಹೆಲ್ಮೆಟ್ ಹಾಕುವಂತವನೇ.
ಧೂಳು ಹಂಗೆ ಗೊಡಗೊಡ ಅಂತ ಐತೆ.
ಇದು ಆನೆಕಲ್ ಮಳೆ ಏನಾದ್ರು ಬಂದರೆ ತಲೆ ಚೆನ್ನಾಗಿರ್ಲಿ ಅಂತ.
ಓಯ್, ಸಕ್ಕದಾಗೈತಲ್ಲೋ.
ಓಹೋ ಹೋ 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 ಹೋ, ಏನಪ್ಪ ಇದು?
ಚಿಂದೈತಲ್ಲ.
See what the score is.
Entering deck, cross the deck.
Entering deck,
ಅವನದು office ಅಲ್ಲೈತೆ ಅನ್ಸುತ್ತೆ ಅವನ ಆಫೀಸ್.
Rennick's office.
ಇವಾಗ ನಾನು ಇಲ್ಲೆಲ್ಲ ನಡ್ಕೊಂಡು ಹೋಗ್ಬೇಕು. ಆಡ್ತೀಯಾ?
ಲೆಫ್ಟ್ ಲೆಫ್ಟ್ ಹೋಗು, ಹಂಗೆ ನಡಿ.
ಆಡ್ತೀಯಾ?
ಹಾಡು ಪರವಾಗಿಲ್ಲ.
ನಾವು ಹೈಟ್ ಇದ್ದೀವಾ? ಫೈಟ್ ಗೀಟ್ ಮಾಡೋಕ್ಕಾಗಲ್ವಾ?
ಫೈಟಾ? ಲೋ ಮುಂದೆ ಹೋಗ ಫಸ್ಟು. ಲೋ
ಲೋ ದೇವಾಗಿವ ಬಂದ್ರೆ ಗುದ್ಬೇಡ್ದೇನೋ ನಾನು.
ಓ ಅಷ್ಟು ಜನ ಅವರೇ, ದೆವ್ವ ಹೆಂಗೋ ಬರುತ್ತೆ.
ಇಂಟರಾಕ್ಟ್ ಮಾಡೋಣ ಇರೋ.
Am I all right to get by, pal?
Sorry, you have to go around, Kaz.
ಏಯ್ ದಾರಿ ಬಿಡಲೇ ಶಿಷ್ಯಾಂಬ್ರಿ.
ಹಾಂ ಹಾಂ
ಗೋ ಅರೌಂಡು. ಹಿಂಗಿಂದ ಹಂಗಿಂದ ಜಾಗ ಆಯ್ತಾ?
ಹಾಂ, ಅಲ್ಲೂ ಜಾಗ ಐತೆ ನೋಡು.
ಹಿಂಗೆ ನಾ ಮಾಸ್ಟರ್ ಮೈಂಡ್ ನಾನು, ನನಗೆಲ್ಲ ಗೊತ್ತಾಗ್ಬಿಡ್ತು. ಓಹೋ, ಇದು ಒತ್ತೇ ಇರ್ಬೇಕು ನಾನು,
ಯಾವುದು?
ಇದನ್ನ ಒತ್ತೇ ಇರ್ಬೇಕು, ಇಲ್ಲ ಎಗರೋಗ್ಬಿಡ್ತಾನ ಅವನು.
ಹ್ಞೂ ಹ್ಞೂ
ನಿಮ್ಮ ಅಜ್ಜಿ ನೋಡ್ಕೊಂತೀನಿ ನಿನ್ ದೆವಾಗೋ ನಿನ್ನೆ ಫಸ್ಟ್ ಸಾಯ್ಸೋದು ನಾನು.
Go around, give me some.
ನನ್ನ ಓಯ್ ಹಿಂಗೆ ಹೋಗ್ಬೇಕಾ?
ಹ್ಞೂ,
ಅವನ ಆಫೀಸ್ ಎಲ್ಲೈತೆ ಅಂತಾನೆ ಗೊತ್ತಿಲ್ಲ, ಓಡಾಗ್ಬಿಡ್ತೀನಿ ಇರೋ.
ಇವಾಗ ಇರೋದೇ ಒಂದು ದಾರಿ.
ಇದೇನಿದು? ಅವನ ಆಫೀಸ್ ಎಲ್ಲೈತೆ ಅಂತ ತೋರಿಸ್ತೈತಾ?
Rennick's office.
Installation
No no, open the door.
Open. O, ಇದ್ರಲ್ಲೆಲ್ಲ open close ಎಲ್ಲ ಮಾಡ್ಬೋದಲ್ಲೋ.
Go go, there is one way mate.
Sunil ಅಂತೋ
ಹ್ಞೂ, ಸುನಿಲ್ ಅವನೇ ಇಲ್ಲಿ.
ಆಲೆಕ್ಸ್ ಆಲಕ್ಸ್ ಆಲಕ್ಸ್ ಅವನು ಅಂದ್ರೆ ಸುನಿಲ್ ಅವನಂದ್ರೆ ಆಲಕ್ಸ್ ಅವನೇ ಅಂತ. ಆ ಕಡೆಯಿಂದ ಹೋಗ್ಬೇಕು.
ಹಂಗೆ ನಡಿಯೋ, ಅಲ್ಲೇ ದಾರಿ ಐತಲ್ಲ ಹಿಂದೆ, ಹತ್ಕೊಂಡು ಹೋಗು ಮೇಲೆ.
ಎಲ್ಲೈತೋ ಅವನ ಆಫೀಸ್ ಎಲ್ಲೈತೆ?
ಮುಂದೆ ಹೋದ್ರೆ ಸಿಗುತ್ತೆ ನಡಿ. ಇರೋದೇ ಒಂದು ದಾರಿ.
ಹತ್ತು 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 ಡ್ರಿಲ್ಲಿಂಗ್ ಮಾತಾಡಿಸ್ಲ ಇವನ್ನ?
ಡ್ರಿಲ್ಲಿಂಗ್ ಮೇಂಟೆನೆನ್ಸ್ ನೋಡು, ಕೇಳಿ ಏನಂತ ಶಿಷ್ಯಂದು.
All right, Roper, what's the problem? Don't usually see you down here.
ಹ್ಞೂ,
Morning. Got the crew running around like blue ass flies, but they cannot make head or tail of it.
Roper ಅಂತ ಇವನ ಹೆಸರು.
ಇದು C L ಏನೋ ಹುಡ್ಕಾಕ್ ಬಂದವ್ರ ಅನ್ಸುತ್ತ
Is that yous behind schedule then?
Oh, not yet.
ಇವರು.
And not if the gods are smiling on us.
ಏ oil Drilling ಎಲ್ಲ ಮಾಡಲ್ವೇನೋ?
So more fucked than ever.
ಸಮುದ್ರದ ಮಧ್ಯ oil storage ಸಿಕ್ಕಿದ್ರೆ
Not as fucked as you by the sounds of it. Look, you better get
ಗೊತ್ತಿಲ್ಲ ನನಗೆ.
ಅಲ್ಲಿ ಟಿಪ್ ಹಾಕ್ಬಿಟ್ಟು ಒಂದು ಇದು ರೆಡಿ ಮಾಡಿಬಿಟ್ಟು ಅಲ್ಲಿಂದ ಆಯಿಲ್ ತೆಗಿತಾರೆ.
up there. The boss man sounds raging.
ಹ್ಮ್ ಹ್ಮ್
ಆ ಅದು ಮಾಡ್ತಾವ್ರ ಅನ್ಸುತ್ತೆ ಇವರು.
ಇರ್ಬೇಕು, ಅದೇನೋ ಪ್ರಾಬ್ಲಮ್ ಆಗ್ಬಿಡೈತೆ ಅಂತ.
How long will that take?
ಹಿಂಗೆ ಯಾಕೋ ಅವೆಲ್ಲ ಅಲ್ಲಿ.
Orders in, but might be two, three weeks before it's shipped, like. I can patch it, but we'll need to keep an eye. Maybe say a prayer and all.
ಇದೆಲ್ಲ ಅಲ್ಲಾಡ್ತೈತಲ್ಲೋ ಗಾಳಿಗೆ,
Do knows?
ಹ್ಮ್
ಚೆನ್ನಾಗಾಗೈತು. ಹಂಗಿದಾನೆ ಬರ್ತಾ ಇದ್ದೆ ಕಣೋ, ಅಲ್ಲಿಂದ ಹಿಂಗೆ ಬಂದ್ಬಿಡ್ತಾ ಇದ್ದೆ.
Stay on the path, mate. That cargo hoist will crush you if you get close.
ಹಾ
ಏನಂತೆ ಎಗರೋಗ್ಬಿಡ್ತೀನಿ ಅಂತವನ.
ಇಲ್ಲ ಅಂದ್ರೆ ಅಕ್ಕ ಪಕ್ಕ ಬರಬೇಡ, ಅಲ್ಲಿ ಹಿಂದೆ ದಾರಿ ಐತೆ ತಾನೆ.
ಇಲ್ಲೇನಾ ಕ್ರೂ ಲಿಫ್ಟ್?
ಹಾ
ಕ್ರೂ ಲಿಫ್ಟ್ ನಾನು ಲಿಫ್ಟೇ ನೋಡ್ಲಿಲ್ಲ ಕಣೋ, ನಾನು ಬರೀ
Jesus, Scooby!
ಹಾ ಕ್ಲಾರಿ.
Give me a heart attack.
ಬಂದ ಕಣೋ.
Sorry, mate. Can I ask a wee favour?
What do you need, Scoob?
ಆಗಲ್ಲ.
Ah, oh, could you do me a quick fix on the crew lift fuse box while you're down there?
Aye, no bother.
Oh, you're a lifesaver, mate.
Hmm fuse box ಏನೋ ರೆಡಿ ಮಾಡ್ಬೇಕಂತೆ,
And don't let the big man get you down, all right?
ಓಯ್ ಕುರುಡ್ರ ತಲೆ ಒಳಗಡೆ ಹೋಗ್ಬಿಟ್ಟಿದ್ರೆ ಏನೋ ಮಾಡ್ತಾ ಇದ್ದ,
Thanks, pal.
ಅದಕ್ಕೆ ಹೆಲ್ಮೆಟ್ ಹಾಕಿರೋದು ಅವನು.
ಕಣ್ಣು ಒಳಗಡೆ ಹೋಗ್ಬಿಟ್ಟಿದ್ರೆ. ಲಿಫ್ಟ್ ಫ್ಯೂಸ್ ಬಾಕ್ಸ್ ಇದೇನಾ?
ಸ್ಪೆಕ್ಸ್ ಕೊಟ್ಟಿರೋನು ಅವನು. ಹ್ಮ್ ಟರ್ನ್ ಆಫ್.
ಟರ್ನ್ ಆಫ್ ಅಂತೂ
ಹಾ ಎಸ್.
ಪಕ್ಕಾನಾ?
ಇನ್ನೇನು ಮತ್ತೆ ಆಫ್ ಮಾಡ್ಬಿಟ್ಟು ತೆಗಿಬೇಕು ಅದನ್ನ, ಇಲ್ಲ ಅಂದ್ರೆ ನೆಗೆತ್ಕೊಂಡ್ಬಿಡ್ತಾನ ಅವನು.
ಅಲ್ಲ, ಇದನ್ನೇ ಇದನ್ನೇ ಮಾಡ್ಬೇಕಾಗಿತ್ತಾ ಅಂತ, ಇದನ್ನೇ ಫಿಕ್ಸ್ ಮಾಡ್ಬೇಕಾಗಿತ್ತಾ ಅಂತ.
ನೋಡೋ ಸಸಿ ಆಗೈತೆ.
Take the crew lift to the ಶಿಷ್ಯಾಂಪ್ರಿ. ಓಯ್ ಯಪ್ಪ ಲೇ, ಭಯನೇ ಆಗೋಯ್ತು. ರಕ್ತ ಇದ್ದಂಗಿಲ್ವಾ ಅದು?
ಏ ಪೇಂಟ್ ಅದು. ನಡಿ ನಡಿ
ಓ ಬೈತಾನೆ ಅವನ್ಲೇ.
ಮಕ್ಲಾರಿ. ಏ ಅದು ಹೊತ್ತೋ, ನೀನೇ ಮಕ್ಲಾರಿ.
ನಾನಲ್ಲ ಮಕ್ಳೇರಿ, ಲೋ ನಾನು ಮಕ್ಳವ್ರ ಮರಿ.
ನಿನ್ ಮಕ್ಲಾರಿನೇ ಕಣ ನೀನು.
ನಾನಿದು ಕ್ಯಾಸ್, ನಾನು ಕ್ಯಾಸ್, ನಾನು ಕ್ಯಾಸ್.
ಅವ್ನ್ ರೆನಿಕ್ ಕರಿತಾವನೆ ನೋಡು. ಕ್ಯಾಸ
ಹಾಂ, ಸಿ ಎ ಝೆಡ್ ತಾನೆ ಅದು, ಸಿ ಯು ಲೋ.
ಅದು ಅವನು.
ನಾನು
ನಿನ್ನನ್ನೇ ಕಣ ಅವ್ನ ಆಫೀಸಿಗೆ ಬರಕ್ ಕೇಳಿರೋದು ರೆನಿಕ್ಕು.
ಲೋ ನಾನು ಫುಲ್ ಮೇಲೆ ಹೋಗ್ತಾ ಇದ್ದೀನಲ್ಲೋ, ಎಲ್ಲೋಗ್ಬೇಕು?
ಅದಾಗದೇ ಕರ್ಕೊಂಡು ಹೋಗೋದ್ ಬಿಡ.
ಇಲ್ಲ ಕಣೋ, ನಾನು ನಿಲ್ಲಿಸ್ಬೇಕು.
ನೋಡ್ ನೋಡು ಅಲ್ಲಿ ಏನಾರು ಬರ್ತೈತಾ ಯಾವ್ದು ಆಫೀಸು ಅಂತ.
ಅದೇನಿಸ್ತಿರು
ನಡಿ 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 ನೋಡೋಣ.
Administration, installation manager, helipad.
administration, helipad, left ಹೋಗು Left ಹೋಗು ಅಡ್ಮಿನಿಸ್ಟ್ರೇಷನ್
ಲೋ ನಾನು ಮೇಲ್ ಬಂದ್ಬಿಟ್ಟಿದ್ದೀನಿ ಅನ್ಸ್ತಾಯಿತ್ತು. ಅಡ್ಮಿನಿಸ್ಟ್ರೇಷನ್ ಇದು
ಇದೇನಾ? ನಡಿ, ಇಲ್ಲೇ ಇರ್ತಾನೆ ಅವ್ನು ರೆನಿಕ್ಕು.
ಓಪನ್ ಆಗ್ತಾ ಇಲ್ಲ ಅದು,
ಹಂಗಂದ್ರೆ ಮೇಲೆ ಹೋಗು.
ಕೆಳಗಡೆ ಅನ್ಸ್ತಾಯಿತ್ತು.
ಇದೇನಿದು? Installation manager.
ಓ ಇದೇನಾ?
ಹಾ ಇದೆ, ಹೇಳ್ದೆ ತಾನೆ.
Well, here we fucking go.
ನೋಡ ಲೋ ಕ್ಯಾಸ್ ನಾವು ಲೋ.
ಕ್ಯಾಸಾ?
ಹಾ
ಕ್ಯಾಸ್ ಮೆಕ್ಲಾರಿ ಅನ್ಸುತ್ತೋ.
ಇರ್ಬೇಕು. ಎಂಟರ್.
ಹಾ ರೆನಿಕ್.
Ah, Mister McCleary.
ಹಾ ಮಕ್ಳೇರಿ.
So glad you could join me Sorry to have got you out of bed. Shut the door and have a seat.
ಏನು ಮಾಡ್ದೆ ಹೇಳ್ಬಿಡು
I'm fine, Stan.
Sit your arse in that chair, you fucking liability.
ಸುಮ್ಮನೆ.
But I
ಏಯ್,
I run a tight ship.
Liability ಅಂತ ಅವನಲ್ಲಿ
ಏನು ಹಂಗೆ ಹೇಳ್ತಾ ಇದ್ಯಾ?
Do you understand me?
ಇವನ್ನೇ ಶೂಟ್ ಮಾಡೋದ ಫಸ್ಟ್.
ಸರಿ ಇರಲ್ಲ ನೋಡ್ಕೋ.
Technically, it's not a ship.
Shut your gob, you Ned prick! I am sick, sick to fucking bouking of you wee gobshites messing with my operation.
Vimal ತಿಂತಾನ ಅನ್ಸುತ್ತೆ ಅವನಲ್ಲಿ.
ಏನಂತ ಒಂದು?
That chef might be a mate of yours, but he does not run things around here.
ಬೈತಾನವನು.
I do. Do you understand me?
All right, why don't you just get on with it?
ಟೈಯೆಲ್ಲ ಅಲ್ಲಾಡ್ತೈತ್ ನೋಡು, Graphics ನೋಡು.
Don't you answer me back!
ಹ್ಮ್
You might be the height of shite on shore, McCleary, but out here, I am fucking...
ಬೇರೆ ಮ್ಯಾನೇಜರ್ ಅಂದ್ರೆ ಕೆಲಸ ಮಾಡ್ತಾ ಇದೆಯಾ, ನಾನು ಹೇಳಿದ್ ಮಾಡ್ಬೇಕಂತ ಬೈತಾವನೆ.
ಹಂಗಿರ್ಬೇಕು.
Understand me? You bring the police to my door, to my rig.
To my door rig.
I, I can sort this, right? I just need time.
ಪೊಲೀಸಾ?
Shut it, you clatty gobshite.
ಏನೋ ಕಂಪ್ಲೇಂಟ್ ಮಾಡ್ಬಿಟ್ಟಾನ ಅನ್ಸುತ್ತೆ ಅವನು.
I've got hairs on my bahookie make a more positive contribution to this operation than you.
ಸಮುದ್ರದ ಮಧ್ಯೆ ಅವರ ಪೊಲೀಸ್ ಎಲ್ಲಿಂದ ಬರ್ತಾರ ಇಲ್ಲಿ?
Look, I know...
Shut it!
ಓ, ಇದು ನೋಡಿದ್ದೇನೋ ಎಲ್ಲ ರೀಲ್ಸಲ್ಲೆಲ್ಲ ನೋಡಿದ್ದೀನೋ ನಾನಿದು.
I'm in a meeting. What?
ಹೌದಾ?
ಹಾಂ
Fuck's sake, Gibbo, I don't care. We're on a schedule. It's a fucking drill. You've got a fucking drill, so drill through it.
<laughs>
Yeah, well, Roper's a whiny old fud.
low, ಏನೋ ಆಗುತ್ತೆ ಕಣೋ, ನಾವು ಏಂದ್ರೂ ಮಧ್ಯದಲ್ಲಿ ಡ್ರಿಲ್ ಮಾಡ್ಬಿಡ್ತೀವಿ
He's got a problem with everything.
I don't care if it feels off.
ಅನ್ಸ್ತೈತೆ. ಅದು ಅದು ಡೀಮನ್ ಗೀಮನ್ ಎಲ್ಲ release ಮಾಡ್ಬಿಟ್ಟು
Just fucking do it! Or I'll come down there myself!
Uh, uh, trouble with the missus?
ಫುಲ್ಲು ಸೈಕ್ ಆಗ್ಬಿಡುತ್ತೆ ಬೋಟ್ ಬೋಟೆ ಅನ್ಸುತ್ತೆ.
Demon.
You're fired.
ಹ್ಞೂ,
You hear me?
You are fired.
you are fired.
Fired.
Come on, man.
ನನ್ನ ಗನ್ನೆಲ್ಲ
ಓಡು, ನಂಗೆ ತಳ್ರೋ ಮೇಲಿಂದ.
It's only a wee bit of trouble with the polish. I'm good with the lecky.
ಗನ್ನೆಲ್ಲ
I keep things running. You said it yourself.
Out! Get off my rig!
Aye.
ಓ ಹೋ ಹೋ ಹೋ.
A happy new year to you too, you cunt.
<laughs>